ಫ್ರೆಂಡ್ಸ್, ನಾವು ಬಂದಿವಿ ಕೆರೂರು ಸಂತೆಗೆ. ಒಳ್ಳೆ ಒಳ್ಳೆ ಟಗರ್ ಬಂದಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನಾಯ್ತು ರೇಟ್? 62, 62. ಹಾ, ಏನ್ ಹೇಳ್ತೇನೆ ರೇಟ್? 18.5. ಹಾ, ಏನ್ ಹೇಳ್ತೀರಿ ರೇಟ್? 35. ಕನಾಗ್ಯಾವ ಎಲ್ರಿ? ಎಲ್ಲಿ ಆಗತ್ತೆ? ಗದನ್ಕೆರೆ. ಏನ್ ಹೇಳ್ತಾನೆ ರೇಟ್? 40. ಎಲ್ರಿ ಕನ ಆಗೈತೇನೆ? ಕನ ಆಗಿಲ್ಲ ಇಲ್ಲಿ. ಏನ್ ಹೇಳ್ತಾನೆ ರೇಟ್? ರೇಟ್ ಏನ್ ಹೇಳ್ತೀರಿ?
ರೇಟ್ರಿ?
35. ಕನ ಆಗೈತೇನೆ ಎಲ್ರಿ? ಎಲ್ಲಾಗೈತೆ?
ಬೇಲೂರಾಗ.
ಬೇಲೂರ. Mobile number?
Mobile number ಅಂತ ಹೇಳ ನಂದಿಲ್ ಸೂಚಪ್ ಇದ್ವಾ.
ಹಾ.
411 55723.
ಹಾ.
ಊರ ಹೆಸರು?
ಬೇಲೂರು.
ಏನ್ ಹೇಳ್ತೇನೆ ರೇಟ್?
38 ರೀ.
38. ಕನ ಆಗೈತೇನೆ ಎಲ್ರಿ?
ಚೆನ್ನಾಗೈತ್ರಿ.
ಎಲ್ಲಿ ಆಗೈತ್ರಿ?
ಬೇಲೂರು ಆಗೈತ್ರಿ, ಬೇಲೂರು.
ಬೇಲೂರು ಆಗೈತೆ. ಮೊಬೈಲ್ ನಂಬರ್ ಹೇಳ್ರಿ.
95 35 65 57 90.
ಹಾ. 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 ಅಣ್ಣ, ರೇಟ್ ಏನ್ ಹೇಳ್ತೀರಿ?
ಇದ್ರ 65 ಅಣ್ಣ.
65. ಎಲ್ರಿ ಕನ್ನ ಆಗೈತೇನೆ?
ಹಾ, ಆಗೈತಿ.
ಎಲ್ಲಾಗೈತೆ?
ಅವ್ರ ಕಡೆ ಆಗೈತಿ. ನಾವು ಫೋಟೋ ಅದಾವ ಅಷ್ಟ, ಯಾವ ಊರ್ ಗೊತ್ತಿಲ್ಲ.
ಹಾ, ಮೊಬೈಲ್ ನಂಬರ್ ಹೇಳ್ರಿ. Mobile number.
Mobile number ನಾ ಅಪ್ಪಾರ್ದು ಹೇಳ್ತಾವ, ನಮ್ ಕಡೆ ಇಲ್ಲ.
ಏನ್ ಹೇಳ್ತಾನೆ ರೇಟ್?
70,000 ಐತೆ.
ಎಲ್ರಿ ಕನ್ನ ಆಗೈತೇನೆ?
ಹಾ, ಆಗ್ಯಾವ.
ಎಲ್ಲಾಗೈತೆ?
ಹಾಲಲ್ಲಾಗ 10 ಕಣ ಆಗ್ಯಾವನ, ಎರಡಲ್ಲಾಗ ಮೂರ್ ಕಣ ಆಗ್ಯಾವನ, ನಾಲ್ಕಲ್ಲಾಗ ಐದ್ ಕಣ ಆಗ್ಯಾವನ, ಈಗ ಆರಲ್ಲಿ ಜಸ್ಟ್ ಆರಲ್ಲ.
ಮೊಬೈಲ್ ನಂಬರ್ ಹೇಳ್ರಿ.
9110235416.
ಯಾವ್ರಣ್ಣ?
ಕಲ್ವಂದಿ Veeranna.
ಎಲ್ರಿ ಕನ್ನ ಆಗ್ಯಾವಣ?
ಕಣಕ್ಕೆ ಹಾಕಿವನ, ಎರಡು ಒಂದು ಮೂರು ಒಂದು ಹೇಳ್ತಾನೆ.
ಏನೈತಿ ರೇಟ್?
ರೇಟ್ 45 ಅಣ್ಣ.
45. ಮೊಬೈಲ್ ನಂಬರ್ ಹೇಳ್ರಿ.
7760
ಹಾ.
9325 68.
ಹಾ. ಯಾವ್ರಣ್ಣ?
ರಾಜೂರಣ್ಣ, ಗಜೇಂದ್ರಗಡದಲ್ಲಿ.
ಎಲ್ರಿ ಕನ್ನ ಆಗ್ಯಾವಣ?
9 ಕಣ ಆಗ್ಯಾವಣ ಹಾಲಲ್ಲ.
9 ಕನ್ನ ಆಗ್ಯಾವ. ಏನ್ ಹೇಳ್ತಿ ರೇಟ್?
58,000 ಆಗ್ತದೆ.
58,000. ಮೊಬೈಲ್ ನಂಬರ್ ಹೇಳ್ರಿ.
8431 670696.
ಯಾವ್ರಣ್ಣ?
ಹುಲಿಗಿರಣ.
ಎಲ್ರಿ ಕಣ ಆಗ್ಯಾವ?
ಇವ್ರ ಕಣ ಆಗ್ಯಾವನ ಅಣ್ಣ ಹಂಪಿ ಹೊಳ್ಳಿ ಇದ್ರಾಗ ಬೀಳಿಗ್ಯಾಗಣ, ಜಲಿಗೆರಾಗ, ಮಾಲಿಗ್ಯಾಗ.
ಏನೈತೆ ರೇಟ್?
ರೇಟ್ 40 ಅಣ್ಣ ಇದು.
ಮೊಬೈಲ್ ನಂಬರ್ ಹೇಳ್ರಿ.
7975159477 ಅಣ್ಣ.
ಯಾವ್ರಣ್ಣ?
ನಮ್ದು ಯಂಕಂಚಿ ಅಂತ.
ಎಲ್ರಿ ಕಣ ಆಗ್ಯಾವನ?
ಚೆನ್ನಾಗಿ.
ಏನೈತಿ ರೇಟ್?
ಇದಕ್ಕೆ 48,000 ಹೇಳಿ ನಾನು.
ಎಲ್ಲೆಲ್ಲಿ ಕಣ ಆಗ್ಯಾವ?
ಇದು ಒಂದು ಬದಾಮಿ ಆಗೈತನ, ಮೂರು ನವಲ್ಗುಂದ ಆಗ್ಯಾವ.
ಹಾ.
ಒಂದ್ ನರಗುಂದ ಕಣ ಆಗೈತೆ.
ಹ್ಮ್ ಹ್ಮ್
ಹಾಲಲ್ಲಿ ಎರಡಲ್ಲಿ ಸೇರಿ 9 ಕಣ ಇದು.
9.
ನಾಲ್ಕಲ್ಲಿ ಜಸ್ಟ್ ಅಲ್ಲ.
ಏನೈತಿ ರೇಟ್?
48,000 ಆಯ್ತು ನಾನು.
ಎಷ್ಟಕ್ಕೆ ಕೇಳತ್ರಿ?
ಈ 36 37 ಕೇಳ್ತಾರ ನಾವು.
ಯಾವ ತಮ್ಮ?
ಚಿಂಚಲಕಟ್ಟೆ.
ಎಲ್ರಿ ಕಣ ಆಗ್ಯಾವನ?
ಹಾ, ಮೂರ್ ಕಣ ಆಗ್ಯಾವ.
ಮೂರ್ ಕಣ ಆಗ್ಯಾವ. ಏನೈತಿ ರೇಟ್ ಈಗ?
ರೇಟ್ 40,000.
40,000. ಎಷ್ಟು ಕೇಳತ್ರಿ?
ಈಗ 30ರ ತನಕ ಕೇಳ್ಯಾರ.
36 ಕೇಳ್ಯಾರ.
ಹಾ.
ಮೊಬೈಲ್ ನಂಬರ್ ಹೇಳ್ರಿ.
7624979802.
ಯಾವ ತಮ್ಮ?
ನರ್ನೂರ.
ಎಲ್ರಿ ಕಣ ಆಗ್ಯಾವನ?
ಆಗ್ಯಾವನ.
ಎಲ್ಲಿ ಆಗ್ಯಾವ?
ಹಾಲಲ್ಲಿ ಆಗ ಒಂದ್ ಮೂರ್ ಕಣ ಆಗ್ಯಾವ. ಬೈಕಿಂಗ್ ಕಣ ಒಂದ್ ಆಗೈತೆ.
ಎಷ್ಟು ಕೇಳತ್ರಿ?
ಇದನ್ನ 23 24 ಅಂತಾರ.
ಎಷ್ಟು ಬಂದು ಬಿಡ್ತೀರಿ?
ನಾವು ಒಂದ್ 26 27 ಬಂದ್ರ.
ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ 78 78 92 12 09 52.
ಯಾವ್ರಣ್ಣ?
ಕಲ್ವಂತೀರಂಗ್ ಹೇಳಿ ನಾನು.
ಯಾವ್ರಣ್ಣ? ಯಾವ್ರಿ?
ಸುನಗ್ರಿ.
ಎಲ್ರಿ ಕಣ ಆಗ್ಯಾವನ?
ಕಣ ಆಗಿಲ್ರಿ.
ಕಣ ಆಗ್ಯಾವ. ಎಷ್ಟು ಕೇಳತ್ತೀರಿ ಇದು?
ಇದು 25ಕ್ಕ 26 ಕೇಳತ್ತಾರ.
ಎಷ್ಟು ಬಂದ್ರೆ ಬಿಡ್ತೀರಿ?
ಇದನ್ನ 30, ಇದು 28 ಬಂದ್ರು ಬಿಡ್ರಿ.
ಯಾವ್ರಿ?
ಅಲ್ಲಿ ನಡುಗುಂದಿತ್ತಲ್ಲಿ ಹೊಳೆ ಮಸೂತಿ.
ಕಣ ಆಗ್ಯಾನ ಎಲ್ರಿ?
ಕಣ ಎಲ್ಲಿ ಆಗಿಲ್ಲ ನಾವು.
ಎಷ್ಟು ಕೇಳತ್ತೀರಿ? ಎಷ್ಟು ಕೇಳಕತ್ತೀರಿ?
36 ಹೇಳಿನ, 28 30 ಕೇಳಾಗ.
ನೋಡಿ ಫ್ರೆಂಡ್ಸ್, ಇದು ಕಣ ಆಗಿದ್ದ ಟಗರ.
ಹೇಳಣ್ಣ ಆಗಲೇ.
ಯಾವ್ರಣ್ಣ?
ಅದು ಸೆಲ್ಕರಿ.
ಎಲ್ರಿ ಕಣ ಆಗೈತನ?
ಹಾಲಲ್ಲಿ ಆಗಿತ್ತು.
ಆರಲ್ಲ. ಈಗ ಸದ್ಯಕ್ಕೆ ಯಾವುದೂ ಇಲ್ಲ. ಏನಂತೀರಿ ರೇಟು?
36.
30. ಎಷ್ಟು ಕೇಳತ್ತಾರ?
25 26 ಕೇಳ್ತಾರೆ.
ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಮನೆ ಹಾಕ್ರಿ.
ಯಾವ್ರಿ?
ಕಲ್ಲಾಪುರ ಎಸ್ಕೆ.
ಎಲ್ರಿ ಕಣ ಆಗೈತನ?
ಕಣ ಆಗೈತೆ ನಮ್ದು.
ಕಣ ಇಲ್ಲ.
ಆಗೈತೆ.
ಆಗೈತಿ. ಎಲ್ಲಿ ಆಗೈತಿ?
ತಿಂಗಳದಾಗ ಆಗೈತೆ.
ಎಷ್ಟು ಕೇಳತ್ರಿ?
37 ಅಣ್ಣ.
ನೀವು ಎಷ್ಟು ಬಂದು ಬಿಡ್ತೀರಿ?
25ರ ಮ್ಯಾಗ ಬಂದ್ ಬಿಡೋದು.
ಮೊಬೈಲ್ ನಂಬರ್ ಹೇಳ್ರಿ.
6364263458.
ಯಾವ ತಮ್ಮ?
ಕೆರೂರು.
ಕನ ಆಗೈತೇನೆ ಅಲ್ರಿ?
ಇಲ್ಲ ಕೇಳೋಣ, ಇನ್ನು ಎಲ್ಲ
ಎಷ್ಟು ಕೇಳತ್ತಾರೆ?
25,000 ಕೇಳ್ತಾರೆ.
ಎಷ್ಟು ಬಂದ್ರೆ ಬಿಡ್ತಾರೆ?
27 ಬಂದ್ರೆ ಕೊಡುದು.
ಕನ ಆಗಿಲ್ಲ ಇಲ್ಲಿ?
ಎಲ್ಲ ಹಾಕಿಲ್ಲ ಇನ್ನು ಎಲ್ಲ.
ಹಾ, ಸಾನ್. ಯಾವ್ರ?
ಎಲ್ಲ.
ಕನ ಆಗೈತೇನೆ ಅಲ್ರಿ? ಎಲ್ಲಿ ಆಗೈತೆ?
ಇಲ್ಲೇ ನಮ್ಮೂರ ಅಲ್ಲೇ ಮಕ್ಳು.
ಎಷ್ಟು ಕೇಳತ್ತಾರೆ?
22, 23 ಕೇಳ ಅಂತ.
ಯಾವ್ರಣ್ಣ?
ಎಡವೆ, ಮುಧೋಳ ತಾಲೂಕು.
ಎರಡು ಕನ ಆಗೈತನ?
ಆರಲ್ಲಾಗ ಎರಡು ಆಗ್ಯಾವ ನಾವು.
ಎಷ್ಟು ಕೇಳತ್ತಾರೆ?
ಈಗ 40, 52ಕ್ಕೆ ಕೇಳ್ತಾರ.
ಮೊಬೈಲ್ ನಂಬರ್ ಯಾವ್ದು?
74 06 933 453 ಅಣ್ಣ.
ಯಾವ್ರಣ್ಣ? ಯಾವ್ರಣ್ಣ? ಕನ ಆಗೈತೆ ನಾನು ಹೇಳ್ರಿ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಎಷ್ಟು ಕೇಳತ್ತಾರೆ?
30 ತನಕ ಕೇಳಕತ್ತಾರ.
ಎಷ್ಟು ಬಂದ್ರೆ ಬಿಡ್ತಾರೆ?
35,000.
ಯಾವ್ರಣ್ಣ?
ಶಿರೋಳಣ್ಣ.
ಎಷ್ಟು ಕೇಳತ್ತಾರೆ?
24, 25 ಕೇಳ್ತಾರ.
ಕನ ಆಗೈತೆ ಹೇಳ್ರಿ?
ಇಲ್ಲ ಇಲ್ಲ, ಎಲ್ಲಿ ಆಗಿಲ್ಲ.
ಯಾವ್ರಣ್ಣ?
ಅಮೀನಗಡ.
ಕನ ಆಗೈತೆ ಹೇಳ್ರಿ?
ಆಗ್ಯಾವ, ಎರಡು ಕಣ ಆಗ್ಯಾವ.
ಎಲ್ಲಿ?
ಇಲ್ಲಿ ನಮ್ಮೂರ್ ಸಲ ಅಮೀನಗಡ.
ಅಮೀನಗಡದಾಗ ಆಗ್ಯಾವನ? ಎಷ್ಟು ಕೇಳತ್ತಾರೆ?
32 ಕೇಳ್ತಾರ.
32 ಕೇಳ.
ಕಣ್ಣದ ಮರಿ ಉಂತಾಕ ಇರ್ತಾವ ನೋಡ್ರಿ.
ಮೊಬೈಲ್ ನಂಬರ್ ಹೇಳ್ರಿ.
80 88 76 26 03.
ಯಾವ್ರಣ್ಣ?
ಹೇಳ್ರಿ.
ಯಾವ್ರ?
ಇಲ್ಲ ನೋಡ್ರಿ.
ಹೇಳ್ರಿ, ಕನ ಆಗ್ಯಾವನ?
ಎಲ್ಲೇ ಹಾಕಿಲ್ರಿ ನಾವು.
ಎಲ್ಲ?
ವ್ಯಾಪಾರ ನಾವು ಫೋನ್ ಕೊಡೋದು.
ಎಷ್ಟು ಕೇಳತ್ತಾರೆ?
ಇದು 31 ಕೇಳ್ಯಾರಿ.
31. ಎಷ್ಟು ಬಂದು ಬಿಡ್ತೀರಿ?
ನಾವು 32, 33 ಬಂದ್ರೆ ಬಿಡ್ತೇವೆ.
ಯಾವ್ರಣ್ಣ?
ಅಯ್ಯೋ ಏನು.
ಎಲ್ರಿ ಕನ ಆಗ್ಯಾವನು?
ಎಲ್ಲಿ ಹಾಕಿಲ್ಲ.
ಹಾಕಿಲ್ಲ.
ಹಾಕೆ ನಾವು ಇಲ್ಲ ತಗೊಂಡಿವನ ಈಗ.
ಈಗ ತೊಗೊಂಡ್ರಿ?
ಈಗ ತಗೊಂಡ್.
ಮತ್ತೆ ಬೇರೆ ಕಡೆ ಮಾಡು.
ಮತ್ತ್ ಬೇರೆ ಕಡೆ ಲಾಭ ಅಂದ್ರೆ ಬೇರೆ ಕಡೆ ಕೊಡು.
ಆಯ್ತು. ಯಾವ್ರಿ?
ಕಮ್ಮತಿಗಣ್ಣ.
ಎಲ್ಲಿ ಕನ ಆಗ್ಯಾವನ?
ಎಲ್ಲಿ ಕನಾಗ ಇಲ್ಲೇ ತಗೊಂಡಿವಿ.
ಮತ್ತೆ ಬೇರೆ. ಎಷ್ಟು ಕೇಳತ್ತಾರೆ?
ಇದು 32 ತನಕ ಕೇಳ್ಯಾರ.
ಯಾವ್ರಿ? ಯಾವ್ರಿ?
ಗುರುವಾರ.
ಎಲ್ಲಿ ಕನ ಆಗೈತೇನ?
ಎಲ್ಲಿ?
ಹಂಗ ತಗೊಂಡ್.
ಎಲ್ಲಿದೆ?
ಎಷ್ಟು ಕೇಳತ್ತಾರ?
34.
36 ಕೇಳ. ನಿಮ್ದು ಯಾವ್ರಿ?
ನಮ್ದು ಗುಳಬಾಡ್.
ಕನ ಆಗೈತೇನ ಎಲ್ರಿ?
ಎಲ್ಲೇ ಆಗಿಲ್ರಿ.
ಎಷ್ಟು ಕೇಳತ್ತಾರ?
34ರ ತನಕ ಕೇಳ್ತಾರ.
ಯಾವ್ರಣ್ಣ? ಯಾವ್ರ?
ರಾಣೆಬೆನ್ನೂರು ಅಣ್ಣ.
ಕಣ ಆಗತ್ತೆ ಎಲ್ರಿ? ಕಣ ಆಗೈತೆ?
ಏನ್ ಕಣ?
ಹಾ?
ಆಗೈತೆ.
ಯಾರೆಲ್ಲ ಆಗತ್ತೇನೆ? ಎಲ್ಲಿ ಮತ್ತೆ ಜಸ್ಟ್ ಎಲ್ಲಿ ಆಗಿಲ್ಲ?
ಎಲ್ಲಿ ಹಾಕಿಲ್ಲ ನಾವ್ ಒಳ್ಳೆ.
ಎಷ್ಟು ಕೇಳತ್ತಾರ?
ಅದನ್ನ 35 ಕೇಳಾಕತ್ತಾರನ.
35 ಕೇಳತ್ತಾರ. ಎಲ್ಲೆಲ್ಲಿ ಕಣ ಆಗೈತೆ?
ಹಾ?
ಎಲ್ಲೆಲ್ಲಿ ಕಣ ಆಗೈತೆ?
ಒಂದ ಕಣ ಆಗೈತೆ ಎರಡಲ್ಲಾಗ, ಅಲ್ಲೇ ಮೊದಲು.
ಮೊಬೈಲ್ ನಂಬರ್ ಹೇಳ್ರಿ.
ಹಾ?
Phone number.
Phone number 990 11 82 446.
44. ಯಾವ್ರಣ್ಣ?
ಲೋಕಾಪುರಣ್ಣ.
ಕಣ ಆಗೈತೆ ಹೇಳ್ರಿ?
ಎಲ್ಲಿಲ್ಲ, ಸುಮ್ ಕಟ್ಟಿ ಮೇಸಾರ ನಾವು.
ಎಷ್ಟು ಕೇಳತ್ತಾರ?
ಇದನ್ನ 35 ಕೇಳದಾರಣ್ಣ.
35 ಕೇಳ. ಯಾವ್ರಪ್ಪ?
ಕೆರೂರಣ್ಣ ಇದು.
ಎಷ್ಟು ಕೇಳತ್ತಾರ? ಎಷ್ಟು ಕೇಳತ್ತಾರ?
24 ಕೇಳತ್ತ.
ಕಣ ಆಗತ್ತೆ ಹೇಳ್ರಿ?
24 ಕೇಳತ್ತ.
ಕಣ ಆಗತ್ತೆ ಅಲ್ರಿ?
ಇಲ್ಲ, ಹಾಕಿಲ್ಲ.